ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್?
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೀನಿ.
ಮೇಡಮ್? ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ.
ಆಹಾ
ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ನಮ್ಮ Rajatha Complex ಮೆಟ್ಲತ್ತಿರಲ್ಲ, ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧಾನ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, Next ನಾನು ನಿಮಗೆ ಕೊಡ್ತಾ ಇದ್ದೀನಿ ಇವಾಗ ಒಂದು ಬ್ಯೂಟಿಫುಲ್ ಆದ Kanchipuram saree with silk mark tag ಕೂಡ ಬರುತ್ತೆ.
okay sir. Yes
ಇದು with attached contrast sarees madam. ಇದು
yes, ನನ್ನ ಫೇವ್ರೆಟ್ ವಿಡಿಯೋಗೆ ಬಂದ್ಬಿಟ್ವಿ. ಇದೆಲ್ಲ ನಿಮ್ಗೆ ತೋರಿಸ್ತಾ ಇರುವಂಥ ಎಲ್ಲ ಸೀರೆಗಳು ನನಗೆ ತುಂಬ ಇಷ್ಟ.
ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇಲ್ಲಿ ನೋಡಿ ಮೇಡಮ್, ತೋರಿಸಿ, ವಿತ್ ಅಟ್ಯಾಚ್ಡ್ ಬರುತ್ತೆ. ಬೆಲೆ ಬಂದು ಮೇಡಮ್ ನಿಮಗೆ ಹನ್ನೊಂದು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರ್ತಿದ್ರಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳು.
ನೋಡಿ ಈ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ,
ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಸ್ಪೆಷಲ್ ಅಕೇಶನ್ಸ್, ಏನು ಫೆಸ್ಟಿವ್ ವೈಬ್ಸಲ್ಲಿ ಇದ್ರೂ ನೀವು ಬಂದು ಇಲ್ಲೇ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಯುನೀಕ್ ಆಗಿದೆ ರೀ ಸೀರೆಗಳೆಲ್ಲ.
ಹೌದು,
ವಾವ್, ಆ ಥರ ಇದೆ. ಈ ವೆರೈಟೀಸ್ ಎಲ್ಲ ನೀವು ನೋಡಿದ್ರಿ ಅಂದರೆ ಯಾವ ಸೀರೆ ನೀವು ಪರ್ಚೇಸ್ ಮಾಡಬೇಕು ಅಂದ್ಕೊಂತೀರೋ ನಿಮಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅಷ್ಟೊಂದು ವೆರೈಟೀಸ್ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ, ಎಸ್ಪೆಷಲಿ ಇವಾಗ ಬಂದಿರುವಂಥ ಸೆಲೆಬ್ರಿಟಿ ಬ್ರೈಡಲ್ ಟಿಶ್ಯೂ ಸಿಲ್ಕ್ಸ್ ಎಲ್ಲ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಎಲ್ಲ ನೋಡಿ, ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಏನು ಹೇಳಿದ್ರೆ ಲೈಕ್ ಅಥೆಂಟಿಕ್ ಕಾಂಚೀಪುರಂ ರೇಷ್ಮೆ ಸೀರೆಗಳಿದಾಗಿರ್ತವೆ.
ಒಂದಕ್ಕಿಂತ ಒಂದು ಸಖತ್
ಸೊ ಎಷ್ಟೋ ಜನ ಅನ್ಕೊಂಡಿದ್ರೆ ಕಾಂಚೀಪುರಂಗೆ ಹೋದ್ರೇ ನಮಗೆ ಪ್ರೈಸ್ ಕಡಿಮೆ, ಆ ಥರ ಎಲ್ಲ ಏನೂ ಅಲ್ಲ.
ಎಸ್
ನೀವು ಇಲ್ಲೇ ಬನ್ನಿ, ಇಲ್ಲೇ ನಿಮಗೆ ಎಲ್ಲ ಥರ ವೆರೈಟೀಸ್ಗಳು ಕೂಡ ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಎಸ್
ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ.
ನೋಡಿ
ನಿಮ್ಗೆ ಏನಾದ್ರು ಸೀರೆಗಳೆಲ್ಲ ಬೇಕಂದರೆ ನೀವು ಕೂಡ ಸುಬ್ಬಲಕ್ಷ್ಮಿ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ madam. Quality, designs, varieties wow ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರೀಸು.
Yes,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೆ ಹನ್ನೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ
super sir. Sir
madam. ನೋಡಿ ಈಗ ನಾನು ನಿಮಗೆ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಇದು ಬಂದು Beautiful ಟಿಶ್ಯೂ ಸಾರಿ, ಸಖತ್ತಾಗಿದೆ ಮೇಡಮ್ ಸಾರಿ.
tissue silk saree.
ಇದು ಕೂಡ ನಿಮಗೆ ಬೆಲೆ ಮೇಡಮ್ ಅಂದರೆ ಹನ್ನೊಂದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
Sir.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದರೆ ನೋಡಿ, ಎಲ್ಲ ಡಿಫ್ರೆಂಟ್ ಕಲರ್ಸ್ಗಳು.
Yes
ಬೆಲೆನೂ ಕೂಡ ತುಂಬ reasonable, with silk mark tag ಕೂಡ ಬಂದ್ಬಿಡುತ್ತೆ. ಬ್ರೈಡಲ್ಗೆ ಸೂಪರ್ ಸಾರಿ, ಬನ್ನಿ ಖರೀದಿ ಮಾಡಿ. ಬರೀ ಲೆವೆನ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹನ್ನೊಂದು ಸಾವಿರ ರೂಪಾಯಿಂದ ಕೊಡ್ತಾ ಇದ್ದೀನಿ. ಆ ವೆರೈಟೀಸ್ಗಳನ್ನ ಅಬ್ಸರ್ವ್ ಮಾಡಿ ನೀವು.
yes so friends, ನೋಡ್ತಾ ಇದ್ರಲ್ಲ, ಬರೀ ಲೆವೆನ್ ತೌಸಂಡ್ ಇಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ.
ನೋಡಿ ಹೆಂಗಿದೆ colour, combinations, designs
ಕ್ವಾಲಿಟಿ ಅಂದ್ರೆ ಸೂಪರ್ ಆಗಿದೆ. ಲೈಕ್ ಒಂದೊಂದು ಸೀರೆಗಳು ಯುನೀಕ್ ಕಲೆಕ್ಷನ್ಸು, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೀವು ಚೆಕ್ ಮಾಡಿ, ತುಂಬ ಸೂಪರ್ ಆಗಿದೆ.
ಸಖತ್ತಾಗಿದೆ ನೋಡಿ. ಈ ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ.
ಇವಾಗ ಟ್ರೆಂಡಲ್ಲಿ ಇತ್ತಲ್ಲ ಸರ್ ಪ್ಯಾಸ್ಟಲ್ ಕಲರ್ಸ್, ಅದಕ್ಕೆ
ಖಂಡಿತವಾಗಿ ಮೇಡಮ್, ಅದಕ್ಕೋಸ್ಕರ ಪೇಸ್ಟಲ್ ಕಲರ್ಸೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಹ್ಞೂ
ಡಾರ್ಕ್ ಶೇಡ್ಸ್ ಕೂಡ ಇದೆ,
ಯಾವ್ದು ಬೇಕಾದರೂ ನೀವು ತೊಗೊಬೋದು.
ಎಲ್ಲ ಥರ ಸಿಕ್ಬಿಡತ್ತೆ ನಿಮಗೆ ನೋಡಿ.
ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಎಲ್ಲನೂ ಇದೆ.
ನೋಡಿ
ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ಕುಟ್ಟು ಕಾಂಟ್ರಾಸ್ಟ್ ಬ್ರೊಕೇಡ್ ಸಾರಿ ಸೂಪರ್ ಐಟಮು.
ಹಾಂ
ಬೆಲೆ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಅರೌಂಡ್ ಒಂದು ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ. ಈ variety with attached contrast madam, pure zari, pure silk with attached contrast.
ವಾ okay,
ಬೆಲೆ ಟ್ವೆಲ್ಲಿಂದ ಸ್ಟಾರ್ಟ್ ಆಗುತ್ತೆ, ತರ್ಟಿ ತೌಸಂಡ್ ಎಂಡ್ ಆಗುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಹನ್ನೆರಡರಿಂದ ಮೂವತ್ತು ಸಾವಿರ ವೆರೈಟಿಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲಾಂಜಲಿ, ಎಲ್ಲ ಹೊಸ ಐಟಮೇ ಮೇಡಮ್.
ಸೂಪರ್ ಆಗಿದೆ ಸರ್.
ನೋಡಿ, ಪ್ರತಿಯೊಂದು ಸಾರಿ ಕೂಡ ಸೂಪರ್ ಆಗಿದೆ ನೋಡಿ. ಕಲರ್ಸ್ಗಳೆಲ್ಲ ಡಿಸೈನರ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most prettiest sari ಇದು.
reception wearable saris ಇವೆಲ್ಲ. ರಿಸೆಪ್ಷನ್ಗೆ ಸಖತ್ ಲುಕ್ ಕೊಡುತ್ತಿದೆ, ಅಷ್ಟು ಚೆನ್ನಾಗಿದೆ ಸಾರಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ ನೋಡಿ. ಇದೆಲ್ಲ ಬಂದು ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರೀಸ್,
ಯಾ ಕಲರ್ ಸೂಪರ್ ಆಗಿದೆ ಸರ್. ರೆಗ್ಯುಲರ್ ಅಲ್ಲದೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತರ್ತಾ ಇದ್ದೀರ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ,
ನೇರಳೆ ಹಣ್ಣಿನ ಕಲರ್ ಎಲ್ಲ ನೀವು ನೋಡ್ತಾ ಇದ್ರೆ ಸೂಪರ್ ಆಗಿದೆ ನೋಡಿ.
ಮಸ್ತಾಗಿದೆ ಸೆಲೆಕ್ಷನ್ಸ್ ನೋಡಿ. ಇವೆಲ್ಲ ಬಂದು ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರೀಸು.
ಹಾಂ
ವೆರೈಟಿನೂ ಸಖತ್ತಾಗಿದೆ, ಡಿಸೈನು ಚೆನ್ನಾಗಿದೆ, ಪ್ರೈಸು ತುಂಬ ರೀಸನಬಲ್ ಆಗಿದೆ. Twelve to thirty thousand rupees madam ನೋಡಿ.
ಎಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು purchase. Collections of this video.
Final collection madam, reception wearable celebrity saree, beautiful saree ನಾನು ನಿಮಗೆ ಫೈನಲಾಗಿ ಕೊಡ್ತಾ ಇದ್ದೀನಿ ನೋಡಿ madam. Celebrity saree, beautiful tissue celebrity, ಸಖತ್ತಾಗಿದೆ ಮೇಡಮ್.
Yes, ಏನಿದೆ ಸರ್ ಸೀರೆಗಳೆಲ್ಲ, ಒಂದೊಂದು ಸೀರೆಗಳು ನೋಡೋಕ್ಕೆ ಒಂಥರ ಒಂಥರ ಮನಸ್ಸೇ ಖುಷಿ ಆಗುತ್ತೆ.
ಇದ್ರ ಕಲರ್ಸ್ಗಳು ನೋಡಿ ಮೇಡಮ್, ಕಲರ್ಸ್ಗಳು ನೋಡಿದಲ್ಲ ನಿಮಗೆ ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್. ಅಂದರೆ ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸು. ಒಂದೊಂದಾಗಿ ನೋಡ್ತಾ ಹೋಗಿ ಹಾಗೆ ತೋರಿಸ್ತಾ ಹೋಗ್ತೀನಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಟೋಟಲ್ ನ್ಯೂ ಆಗಿದೆ. ಈಗ ನಾನು ನಿಮಗೆ ತೋರ್ತಾರೋ ವೆರೈಟಿಗಳೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
Okay sir,
ಇದಕ್ಕೆ ದಾಟಿ ಇನ್ನು ಸಾಕಷ್ಟು ವೆರೈಟೀಸ್ ಬೇಜಾನ್ ಸಿಕ್ಕತ್ತೆ. ನಿಮ್ಗೆ ಎಷ್ಟು ಬೇಕಾ ಸೆಲೆಕ್ಷನ್ ಕೊಡೋಣ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸೆಲೆಬ್ರಿಟಿ ಸಾರಿ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. So most beautiful celebrity tissue silk saree, ಎಲ್ಲರ ಫೇವ್ರೇಟ್ ಆ್ಯಂಡ್ ಆಬ್ವಿಯಸ್ಲಿ ನನ್ನ ಪರ್ಸ್ನಲ್ ಫೇವ್ರೇಟ್ ಕೂಡ.
S
ತುಂಬ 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 ಬ್ಯೂಟಿಫುಲ್ ಆಗಿದೆ ರೀ, ಸಖತ್ತಾಗಿದೆ. ಸೊ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ, ಫ್ಯೂಚರ್ ಬ್ರೈಡ್ಸ್ ಯಾರಾದರೂ ಇದ್ದೀರಾ ಅಂದ್ರೂ ಕೂಡ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಸ್ಯಾರೀಸ್ನ ಪರ್ಚೇಸ್ ಮಾಡಿ ನೀವು ಕೂಡ ಉಡಿ.
ಎಲ್ಲ ರಿಸೆಪ್ಷನ್ ಕೂಡ ಎಲ್ಲ ಗೋಲ್ಡು ಡಿಫ್ರೆಂಟ್ ಕಲರ್ಸ್ಗಳು ಮೇಡಮ್. ಇದು ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ ಸಾರೀಸು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿದ್ರು ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.